ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ರಾಗಿ ಹಿಟ್ಟನ್ನ ಒಂದನ್ನು ಮಾತ್ರ ಬಳಸ್ಕೊಂಡು, ಅಂದರೆ ಇಲ್ಲಿ ರವೆ ಆಗಲಿ ಮೊಸರಾಗಲಿ ಯಾವುದನ್ನು ಹಾಕ್ತಿಲ್ಲ, ಕೇವಲ ರಾಗಿ ಹಿಟ್ಟಿದ್ರೆ ಸಾಕು, ಒಂದು ಕಪ್ ರಾಗಿ ಹಿಟ್ಟಿದ್ರೆ ಸಾಕು. ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಮಸಾಲೆ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದೂವರೆ ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ನೀವು ಬೇಕು ಅಂತಂದರೆ ಕ್ವಾಂಟಿಟಿ ಜಾಸ್ತಿ ಹಾಗೆ ಕಡಿಮೆ ಕೂಡ ಮಾಡ್ಕೊಳ್ಬೋದು. ಅಂದರೆ ಒಂದೂವರೆ ಕಪ್ಪಿಗೆ ಒಂದು ಆರರಿಂದ ಎಂಟು ದೋಸೆ ರೆಡಿಯಾಗುತ್ತೆ. ಹಾಗೆ ಇಲ್ಲಿ ಒಂದಿಷ್ಟು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಕೊತ್ತಂಬರಿ, ಸಬ್ಬಸಿಗೆ, ಹಾಗೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದೆಲ್ಲನೂ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಈ ರೀತಿ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಪ್ಲೇನಾಗಿ ಕೂಡ ನೀವು ಹಾಕ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಚಟ್ನಿ ಅವಶ್ಯಕತೆ ಇರೋದಿಲ್ಲ, ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ವೆಜಿಟೇಬಲ್ಸ್ನ ಹಾಕ್ಕೊಂಡಿದ್ದೀನಿ. ಬೇಕು ಅಂತಂದರೆ ನೀವು ಇಲ್ಲಿ ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡ್ಕೊಳ್ಬೋದು, ಹಾಗೆ ಬೀಟ್ರೂಟ್ ಕೂಡ ತುರಿದು ಹಾಕ್ಕೊಳ್ಬೋದು. ಬೀಟ್ರೂಟು, ಆಲೂಗಡ್ಡೆ ಯಾವುದನ್ನಾದರೂ ನೀವು ಕಾಯಿ ತರಕಾರಿನ ತುರಿದು ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾಳು ಮೆಣಸನ್ನ ಜಜ್ಜಿ ಕೂಡ ಸೇರಿಸ್ಕೊಳ್ಬೋದು. ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ನೋಡಿ ಒಂದು ಸ್ವಲ್ಪ ಕಲಿಸ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿಯ ಅಡಿಗೆ ಸೋಡಾ, ಈನೋ, ಮೊಸರು ಬಳಸೋ ಅವಶ್ಯಕತೆ ಇಲ್ಲ. ಈಗ ನೀರನ್ನ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲೇನು ಗಟ್ಟಿಯಾಗೋ ಚಾನ್ಸಸ್ ಇರೋದಿಲ್ಲ, ಹಿಟ್ಟು ಗಟ್ಟಿಯಾಗೋಕ್ಕೆ ಸಾಧ್ಯನೇ ಇಲ್ಲ. ನಾನಿಲ್ಲಿ ತೋರಿಸಿರ್ತಕ್ಕಂಥ ಒಂದು ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡು ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ನೋಡಿ ಇಲ್ಲಿ ಗಟ್ ಗಂಟುಗಳಾಗೋದಿಲ್ಲ, ಬಟ್ ಹಿಟ್ಟಿನ ಕನ್ಸಿಸ್ಟೆನ್ಸಿ ಅನ್ನೋದಲ್ಲ, ನಮಗೆ ನೀರು ದೋಸೆ ರೀತಿ ಒಳಗೆ ಬರಬೇಕು. ನೋಡಿ ಇನ್ನೂ ಗಟ್ಟಿ ಅನ್ನಿಸ್ತದ ಹಿಟ್ಟು, ಹಾಗಾಗಿ ಇನ್ನೊಂದು ಅರ್ಧ ಗ್ಲಾಸಷ್ಟು ನಾನು ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಗಟ್ಟಿಯಾಗಿರಬೇಕು, ದೋಸೆ ದಪ್ಪವಾಗಿರಬೇಕು ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲ ನಮಗೆ ದೋಸೆ ತೆಳುವಾಗಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರನ್ನ ತೆಳು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ ಈ ರೀತಿ, ಅಥವಾ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಈ ರೀತಿ ನಾವು ತೆಳುವಾಗಿ ಮಾಡಿಟ್ಕೊಂಡ್ರೆ ಹಿಟ್ಟು ರೆಡಿ ಆಗಿಬಿಡುತ್ತೆ. ಇವಾಗ ನೋಡಿ ದೋಸೆ ಹಂಚನ್ನ ನಾನು ಗ್ಯಾಸ್ ಮೇಲೆ ಕಾಯಲಿಕ್ಕಿಟ್ಟಿದ್ದೆ. ಹೈ ಫ್ಲೇಮ್ ಒಳಗಿಟ್ಕೊಂಡು ಈ ರೀತಿ ಪ್ರತಿ ಸರಿ ಹಾಕುವಾಗ ಕಲಿಸ್ಕೊಳ್ಳಿ, ಇಲ್ಲಾಂದರೆ ತರಕಾರಿ ಕೆಳಗೆ ಕೂತ್ಬಿಟ್ಟಿರುತ್ತೆ. ಹಾಗಾಗಿ ಪ್ರತಿ ದೋಸೆನೂ ಹಾಕುವಾಗ ಈ ರೀತಿ ಹಿಟ್ಟನ್ನ ಕಲಿಸ್ಕೊಳ್ಬೇಕು. ಹಾಗೆ ಫ್ಲೇಮ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ದೋಸೆ ತವನ್ನ ಕರೆಕ್ಟಾಗಿ ಕಾಯಿಸ್ಕೊಂಡಿರಬೇಕು. ಆಗ ಈ ರೀತಿ ನಾವು ಕಲಸಿರ್ತಕ್ಕಂಥ ಹಿಟ್ಟನ್ನ ಕಲಿಸ್ಕೊಂಡು ವೆಜಿಟೇಬಲ್ ಸಮೇತ ಈ ರೀತಿ ಹಾಕ್ಕೊಳ್ತಾ ಹೋಗಿ. ಎಲ್ಲೆಲ್ಲಿ ಹೋಲ್ಸ್ ಇದಾವೋ ಅವನ್ನ ಕವರ್ ಮಾಡ್ಕೊತಾ ಹೋದರೆ ಆಯಿತು. ದೋಸೆನ ಹಾಕೋದು ಈಸಿ, ಕಲಸೋದು ಈಸಿ, ಹಾಗೆ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ. ನೋಡಿ ಈ ರೀತಿ ಕವರ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಹಾಗೆಯೇ ಬಿಟ್ಕೊಳ್ಬೋದು. ದೋಸೆ ಇನ್ನಷ್ಟು ಗರಿ ಗರಿಯಾಗಿಯೇ ಬರುತ್ತೆ. ನೋಡಿ ಈ ರೀತಿ ಹಾಕ್ಕೊಂಡಾದಮೇಲೆ ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿಡಬೇಕು. ಇವಾಗ ಎಣ್ಣೆ ಹಾಕ್ಕೊಳ್ಬೇಡಿ, ಮೇಲ್ಗಡೆಯಿಂದ ಒಂದು ಪ್ಲೇಟಿಂದ ಅಥವಾ ಲಿಡ್ಡಿಂದ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಲೋ ಹೈ ಫ್ಲೇಮ್ ಒಳಗೆ ಇಟ್ಕೊಂಡೇ ಬೇಯಿಸ್ಕೊಳ್ಳಿ. ಇವಾಗ ನೋಡಿ ತೆಗೆದು ತೋರಿಸ್ತಿದ್ದೀನಿ. ಇವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ಈ ಎಡ್ಜನ್ನು ಏನು ದೋಸದ್ದು ತವ ಜಾಸ್ತಿ ದೊಡ್ಡದಿರೋದ್ರಿಂದ ಹುರಿ ಎಲ್ಲ ಕಡೆ ಬಡಿಯಲ್ಲ, ಫ್ಲೇಮ್ ಎಲ್ಲ ಕಡೆನೂ ಕಂಪ್ಲೀಟಾಗಿ ಬಡಿಯೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀವು ಆಚೆ ಈಚೆ ಸರಿಸಿ ಎಡ್ಜಲ್ಲಿ ಅಂಚಲ್ಲಿ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ದೋಸೆ ತನ್ನಿಂದ ತಾನೇ ಎದ್ದು ಬರುತ್ತೆ. ನೋಡ್ತಿದ್ದೀರಲ್ಲ, ತನ್ನಿಂದ ತಾನೇ ಅದು ಎದ್ದು ಬರುತ್ತೆ. ಹಾಗಾಗಿ ಆ ರೀತಿ ಒಂದು ಸ್ವಲ್ಪ ಆಚೆ ಈಚೆ ಮಾಡಿ ಬೇಯಿಸ್ಕೊಂಡಾದಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ತುಪ್ಪ ಹಾಕ್ಕೊಂಡ್ರೂ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚಲೋ ಬರುತ್ತೆ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊಳ್ತಿದ್ದೀನಿ. ಈ ಟೈಮಲ್ಲಿ flame medium, low to medium ಒಳಗಿಟ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ದೋಸೆ ಸೀದು ಹೋಗುತ್ತೆ. ಹಾಗಾಗಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗಿಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿರ್ತಕ್ಕಂಥ ದೋಸೆ ತನ್ನಿಂದ ತಾನೇ ರೆಡಿಯಾಗಿ ಎದ್ದು ಬರುತ್ತೆ. ನೋಡಿ, ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ನೀರು ದೋಸೆ ರೀತಿ ಒಳಗಿರ್ತಕ್ಕಂಥ ವೆಜಿಟೇಬಲ್ ಮಸಾಲ ರಾಗಿ ದೋಸೆ ರೆಡಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಗರಿ ಗರಿ ಬೇಕು ಅಂದರೆ ಗರಿ ಗರಿ ಮಾಡ್ಕೊಳ್ಳಿ ಕ್ರಿಸ್ಪಿಯಾಗಿ, ಇಲ್ಲ ಅಂತಂದರೆ ನೀರು ದೋಸೆ ರೀತಿ ಒಳಗೆ ಮೆತ್ತಗೆ ಕೂಡ ಮಾಡ್ಕೊಳ್ಬೋದು. ನಾ ಇಲ್ಲಿ ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ. ಗ್ಯಾಸ್ನ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆ ಹಂಚನ್ನ ನೀಟಾಗಿ ಕಾಸ್ಕೊಂಡು ಈ ರೀತಿ ನಿಮಗೆ ಯಾವ ಒಂದು ಸೈಜ್ ಒಳಗೆ ಅಂದರೆ ತಿಕ್ನೆಸ್ ಒಳಗೆ ದೋಸೆ ಬೇಕೋ ಆ ರೀತಿ ಹಿಟ್ಟನ್ನ ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಹೈ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡು ಅಥವಾ ಎರಡು ನಿಮಿಷ ಆದರೆ ಸಾಕು, ಬೆಂದ್ಬಿಟ್ಟಿರುತ್ತೆ. ಆ ರೀತಿ ಬೇಯಿಸ್ಕೊಂಡು ಮೇಲ್ಗಡೆಯಿಂದ ಇರ್ತಕ್ಕಂಥ ಲಿಡ್ನ ಓಪನ್ ಮಾಡಿಕೊಂಡು ಆಚೆ ಈಚೆ ಬೇಯಿಸ್ಕೊಂಡಾಗ ಈ ರೀತಿ ತನ್ನಿಂದ ತಾನೇ ಎಡ್ಜಸ್ಟ್ ಬಿಟ್ಕೊಳ್ಳುತ್ತೆ. ಬೇಕು ಅಂದರೆ ಎಣ್ಣೆ ಹಚ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ದೋಸೆ ಮಾಡ್ಕೊಳ್ಳೋಕ್ಕೆ ಒಂದು ರಾಗಿ ಹಿಟ್ಟು, ವೆಜಿಟೇಬಲ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಅಥವಾ ಬರೀ ಈರುಳ್ಳಿ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇದೆರಡೂ ಬೇಡ ಅಂತಂದರೆ ಹಾಗೆ ಕೂಡ ನಾವು ದೋಸೆನ ಹಾಕ್ಕೊಳ್ಬೋದು. ಎಷ್ಟು ಇನ್ಸ್ಟೆಂಟ್ ಅಂದರೆ ಹಿಟ್ಟು ಕಲಸೋದು ಕೆಲಸ ಬಿಟ್ಟರೆ ಮತ್ತು ಯಾವ ಕೆಲಸನಿಲ್ಲ. ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆ ರೆಡಿಯಾಗಿರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.